ನಮಸ್ಕಾರ ಸ್ನೇಹಿತರೆ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಚೆನ್ನಾಗಿ ಗೊತ್ತು, ಲಲಿತ್ ಮಹಲಿನ ದ್ವಾರಪಾಲಕರ ಜಾಗ, ಎರಡು ಸೆಕ್ಯೂರಿಟಿ ರೂಮ್, ಅದ್ರ ಹತ್ರ ನಿಂತಿದ್ದೀನಿ. ಭಾರತದ ಮೊತ್ತ ಮೊದಲ ಗ್ರಾಮಫೋನ್ ರೆಕಾರ್ಡ್ ಮಾಡಿದ್ದು gauharjaan. ಭಾರತದ ಮೊತ್ತ ಮೊದಲ ಪ್ಲೇಬ್ಯಾಕ್ ಸಿಂಗರ್ gauharjaan. ಪ್ರಾತಸ್ಮರಣೀಯ gauharjaan ಅವರು ಭಾರತದ ಮೊತ್ತ ಮೊದಲ ಪ್ಲೇಬ್ಯಾಕ್ ಸಿಂಗರು, ಗ್ರಾಮಫೋನ್ ರೆಕಾರ್ಡ್ ಮಾಡಿದ್ದು. 20 ಭಾಷೆಗಳ ಮೇಲೆ ಪ್ರಭುತ್ವ ಇದ್ದಂತ 10 ಭಾಷೆಗಳಲ್ಲಿ ರೆಕಾರ್ಡ್ ಮಾಡಿದಂತ ಖ್ಯಾತಿ gauharjaan ಅವ್ರಿಗೆ ಸಲ್ಲುತ್ತೆ. gauharjaan ಇಲ್ಲಿ ಬಂದಿದ್ರು ಮೈಸೂರಲ್ಲಿ, ತಮ್ಮ ಕೊನೆಯ ದಿನಗಳನ್ನು ಮೈಸೂರಲ್ಲೇ ಕಳೆದ್ರು, ಮೈಸೂರಲ್ಲೇ ಚಿರಶಾಂತಿಗೂ ಒಳಗಾಗೋದ್ರು, ಮೈಸೂರಲ್ಲೇ ಸುಖವಾಗಿ ಅವರು ಇಲ್ಲೇ ಇದ್ದಾರೆ, I mean ಚಿರಶಾಂತಿಯಾಗಿ ಇದ್ದಾರೆ. ಯಾರೀ gauharjaan? ಎಲ್ಲಿಂದ ಬಂದ್ರು? mysore ಯಾಕೆ ಬಂದ್ರು? ಹೇಗೆ ಅವರು ಗ್ರಾಮಫೋನ್ ಮೊತ್ತ ಮೊದಲನೇ ಗ್ರಾಮಫೋನಿಗೆ ಬಂದ್ರು? ಇದೆಲ್ಲ ಡೀಟೇಲ್ ನಾನು ಹೇಳ್ತಾ ಹೋಗ್ತೀನಿ. 1877 ನಲ್ಲಿ ಥಾಮಸ್ ಆಲ್ವಾ ಎಡಿಸನ್ ಗ್ರಾಮಫೋನ್ ಕಂಡುಹಿಡಿದ್ರು. ಅದಾಗಿ 25 ವರ್ಷ ಆದ್ಮೇಲೆ ಫ್ರೆಡ್ರಿಕ್ ವಿಲಿಯಂ ಅಂತ ಏಜೆಂಟು ಭಾರತಕ್ಕೆ ಬರ್ತಾರೆ. 2 ನವೆಂಬರ್ 1902ರಲ್ಲಿ, 2ನೇ ನವೆಂಬರ್ 1902ರಲ್ಲಿ ಆ ಭಾರತಕ್ಕೆ ಬಂದಂತ ಫ್ರೆಡ್ರಿಕ್ ವಿಲಿಯಂ gauharjaan ಅವ್ರನ್ನ ಕೇಳ್ತಾರೆ, ನೀವು ನಮ್ಮ ಗ್ರಾಮಫೋನ್ ಕಂಪನಿಗೆ ತಮ್ಮ ದನಿಯನ್ನ ಕೊಡ್ತೀರಾ ಅಂತ. ಅವತ್ತಿಗೆ ಅವರ ಖ್ಯಾತಿ ಎಷ್ಟಿತ್ತು ಲೆಕ್ಕ ಹಾಕ್ರಿ, ಇಡೀ ಜಗತ್ ಪ್ರಸಿದ್ಧವಾಗಿರುತ್ತೆ ಅವರ ದನಿ, ಅವರ ಶಾರೀರ, ಅವರ ಸಂಗೀತ, ಅವರ ವಿದ್ವತ್ತು, ಅವರ ಪಾಂಡಿತ್ಯ. gauharjaan ಅವರ ಸುಮಧುರ ಹಾಡು ಜಗತ್ತಿನಾದ್ಯಂತ ಪ್ರಖ್ಯಾತಿ ಒಳಗಾಗ್ಬಿಟ್ಟಿರುತ್ತೆ. ಹಾಗಾಗಿ ಗ್ರಾಮಫೋನ್ ಕಂಪನಿಯವರು ಬಂದು 2ನೇ ನವೆಂಬರ್ 1902ರಲ್ಲಿ ಇವರ ಹಾಡುಗಳನ್ನ ರೆಕಾರ್ಡ್ ಮಾಡ್ಕೊಳ್ತಾರೆ. ಮೊತ್ತ ಮೊದಲ ಗ್ರಾಮಫೋನ್, ಮೊತ್ತ ಮೊದಲ ಪ್ಲೇಬ್ಯಾಕ್ ಸಿಂಗರ್ gauharjaan. ನಾನು ಯಾಕೆ ಇಲ್ಲಿ ಮಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲೋಗಿ ನೀವು ಈಗ ಜಾಕಿ ಕ್ವಾರ್ಟರ್ಸ್ ಕಡೆಯಿಂದ ನೀವು ಕಾರಂಜಿಕೆರೆ ಕಡೆ ಹೋಗ್ತಿರಲ್ಲ, ಲಲಿತ್ ಮಹಲ್ ಕಡೆಯಿಂದ, ಅದೇ ಲೈನಲ್ಲಿ ಅವ್ರ ಮನೆ ಇತ್ತು. ಕಿಸ್ಮತ್ ಕಾಟೇಜ್ ಅಂತ ಮಹಾರಾಜರವ್ರು ಕೊಟ್ಟಿದ್ರು. ಆ ಮನೆಯಲ್ಲಿ ಇದ್ರು ಅವ್ರು. ಈಗ ಮನೆ ಇಲ್ಲ, ಡಿಸ್ಮ್ಯಾಂಟಲ್ ಮಾಡ್ಬಿಟ್ಟಿದ್ದಾರೆ ಈಗ. ಇಲ್ಲಾಂದ್ರೆ ಆ ಮನೆ ಮುಂದೆನೆ ನಿಂತ್ಕೊಂಡು ನಾ ಈ ವಿಡಿಯೋ ಮಾಡ್ತಾ ಇದ್ದೆ. ಈಗ ಆ ಮನೆ ಇಲ್ಲ. ಸೊ ಸುಮ್ಮನೆ ಆ ಒಂದು ಲೈನ್ ತೋರ್ಸ್ಕೊಂಡು ಹೋಗ್ತೀನಿ. ಯಾರು gauharjaan, ಎಲ್ಲಿಂದ ಬಂದ್ರು, ಇವ್ರ ಮೊದಲನೇ ಹೆಸರು ಏನು, ಎತ್ತ ಏನು, ಎಲ್ಲಿದ್ರು, ಏನ್ ಕತೆ, ಎಲ್ಲ ಡೀಟೇಲ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. ಬನ್ನಿ ಹಿಂದೆ ನನ್ನ ಜೊತೆ ಇವತ್ತು ನಮ್ಮ ಸ್ನೇಹಿತರಾದಂತ ಉದಯ್ ಇದ್ದಾರೆ ನನ್ನ ಜೊತೆ. ಬನ್ನಿ ಇವತ್ತು, ಬನ್ನಿ ಬನ್ನಿ ಉದಯ್, ಬನ್ನಿ ಬನ್ನಿ. gauharjaan ವಿಚಾರ ಹೇಳೋದಕ್ಕೆ ಅರಮನೆಗಿಂತ ಪ್ರಶಸ್ತವಾದಂತ ಜಾಗ ಇಲ್ಲ. ಸ್ವಲ್ಪ ಕಾಮಾಗಿದೆ ಅಂತ ಇಲ್ಲಿವರೆಗೆ ಕರ್ಕೊಂಡ್ ಬಂದಿದ್ದೀನಿ. ಯಾಕೆಂದ್ರೆ ಇಡೀ ಜಗತ್ತಿನ ಎಲ್ಲ ವಿದ್ಯಾವಂತರನ್ನ, ವಿದ್ವತ್ಮಣಿಗಳನ್ನ, ಪಂಡಿತರನ್ನ, ಎಲ್ಲರನ್ನ, ನಮ್ಮನ್ನ ನಿಮ್ಮನ್ನ ಪಾಲನೆ ಪೋಷಣೆ ಮಾಡಿದಂತ ಪುಣ್ಯಾತ್ಮರು mysore ಅರಸರು. ಅವ್ರಿಗೊಂದು ನಮಸ್ಕಾರ ಅಲ್ವಾ, ನಮ್ ಕಡೆಯಿಂದ ನಿಮ್ ಕಡೆಯಿಂದ. gauharjaan ಕತೆ ಶುರು ಮಾಡೋದಕ್ಕೆ ಮುಂಚೆ 18, 19ನೇ ಶತಮಾನದಲ್ಲಿ ಬ್ರಿಟಿಷ್ ಸೈನಿಕರೆಲ್ಲ ಇಲ್ಲಿ ಬಂದಿದ್ರಲ್ಲ, ಈಸ್ಟ್ ಇಂಡಿಯಾ ಕಂಪ್ನಿ ಸೈನಿಕರಾಗಿ ಕೆಲಸ ಮಾಡ್ತಾ ಇದ್ರಲ್ಲ, ಅವ್ರಿಗೆಲ್ಲ ಜೊತೆ ಬೇಕಿತ್ತು, ಹೆಣ್ಣುಗಳ ಅಗತ್ಯ ಇತ್ತು.
ಅವ್ರು ಒಂದ್ ಸಂಸಾರ ಎಲ್ಲ ಎಲ್ಲ ಬಿಟ್ಟು ಬಂದ್ಬಿಟ್ಟಿದ್ರು ಯುರೋಪಲ್ಲಿ. 16 ವರ್ಷ ಕಾಲ ಇಲ್ಲಿ ಒಬ್ಬಂಟಿ ಜೀವನ ಎಷ್ಟು ಅಂತ ಮಾಡಕ್ಕಾಗುತ್ತೆ. ಹಾಗಾಗಿ ಒಂದೊಂದು ಹಡಗುಗಳಲ್ಲಿ ಹೆಣ್ಣುಗಳನ್ನ ಕರ್ತರಲಾಗ್ತಾ ಇತ್ತು ಲಂಡನ್ನಿನಿಂದ. ಒಂದೊಂದು ಹಡಗುಗಳಲ್ಲಿ ಹೆಣ್ಣುಗಳನ್ನ ಕರ್ತರಲಾಗ್ತಾ ಇತ್ತು. ಅದನ್ನ ಫಿಶಿಂಗ್ ಫ್ಲೀಟ್ ಅಂತ ಕರಿತಾ ಇದ್ರು, ಫಿಶಿಂಗ್ ಫ್ಲೀಟ್. ಆ ಹಡಗುಗಳು ಯಾವ ಪೋರ್ಟ್ ಅಲ್ಲಾರು ಬರ್ತಾ ಇದ್ವು, ಯಾವ್ದಾದ್ರು ಬಂದರುಗಳಲ್ಲಿ, ಕಲ್ಕತ್ತಾ ಪೋರ್ಟು, ಮದ್ರಾಸ್ ಪೋರ್ಟು, ಇಲ್ಲ ಮುಂಬೈ ಪೋರ್ಟ್ ಅಲ್ಲಿ. ಒಂದೊಂದು ಹಡಗಿನಲ್ಲಿ ಒಂದು 200ರಿಂದ 250 ಜನ ಹೆಣ್ಣು ಇರ್ತಾ ಇದ್ರೆ ಒಂದೊಂದು ಪೋರ್ಟ್ ಅಲ್ಲಿ 4,000ರಿಂದ 5,000 ಸೈನಿಕರು ಅವ್ರಿಗಾಗಿ ಕಾಯ್ತಾ ಇದ್ರು. ಎಲ್ಲಿಗೆಲ್ಲಿ 1:10 ಆಗಲ್ಲ. ಅವಾಗ ತುಂಬಾ ಡಿಮ್ಯಾಂಡ್ ಇರ್ತಾ ಇತ್ತು ಆ ಹೆಣ್ಣುಗಳಿಗೆ. ಅವತ್ತಿನ ಕಾಲಕ್ಕೆ, ಇವತ್ತಿಗೆ ಅಜಮಾಸು ಒಂದು 200-250 ವರ್ಷಗಳ ಹಿಂದೆ, 200 ವರ್ಷಗಳ 250 ವರ್ಷಗಳ ಹಿಂದೆ ಒಂದು ಹುಡುಗಿಯನ್ನ ಮದುವೆ ಆಗ್ಬೇಕು ಅಂತಂದ್ರೆ, ಯುರೋಪಿಯನ್ ಹುಡುಗಿನ ಮದುವೆ ಆಗ್ಬೇಕು ಅಂದ್ರೆ ಆ ಕಾಲಕ್ಕೆ 5,000 ರೂಪಾಯಿಗಳ ಖರ್ಚಿತ್ತು ಒಬ್ಬ ಸೈನಿಕನಿಗೆ. ಅವನಿಗದು ಬಹಳ ದೊಡ್ಡ ಅಮೌಂಟ್ ಆ ಕಾಲಕ್ಕೆ. ಎಲ್ರೂ ಮದುವೆ ಆಗಕ್ಕಾಗ್ತಿರಲಿಲ್ಲ. ಆಗ ಅವ್ರನ್ನ ಮದುವೆ ಆಗಕ್ಕೆ ಅಫೋರ್ಡ್ ಮಾಡಕ್ ಆಗದೆ ಇದ್ದವರು ಭಾರತೀಯ ಹೆಣ್ಮಕ್ಳನ್ನ ಮದುವೆ ಆಗೋದು. ಭಾರತೀಯ ಹೆಣ್ಮಕ್ಳನ್ನ ಮದುವೆ ಆಗೋದು ಎಷ್ಟಿತ್ತು ಅಂದ್ರೆ ಆಗ ಒಂದು 30ರಿಂದ 40 ರೂಪಾಯಿ ಇತ್ತು. 5,000 ರೂಪಾಯಿ ಯುರೋಪಿಯನ್ ಹೆಣ್ಣುಗಳಿಗೆ ಇಲ್ಲಿ, ಭಾರತೀಯ ಹೆಣ್ಣು ಮಕ್ಳಿಗೆ 30ರಿಂದ 40 ರೂಪಾಯಿ ಕೊಟ್ರೆ ಒಂದು ಮದುವೆ ಆಗೋದು. ಇಂತಿಪ್ಪ ಕಾಲಘಟ್ಟದಲ್ಲಿ ಹಾರ್ಡಿ ಹೆರ್ಮಿಂಗ್ಸ್ ಅಂತ, ಕರೆಕ್ಟ್, ಹಾರ್ಡಿ ಹೆರ್ಮಿಂಗ್ಸ್ ಅನ್ನೋನು ಒಬ್ಬ ಇಂಗ್ಲಿಷ್ ಸೈನಿಕ, ಈಸ್ಟ್ ಇಂಡಿಯಾ ಕಂಪ್ನಿಲಿ ಕೆಲಸ ಮಾಡ್ತಿದ್ದಂಥವನು, ರುಕ್ಮಿಣಿ ಅನ್ನೋಳ ಒಬ್ಬ ಭಾರತೀಯ ಹೆಣ್ಣು ಮಗಳನ್ನ ಮದುವೆ ಆಗ್ತಾನೆ. ರುಕ್ಮಿಣಿ ಅನ್ನೋ ಭಾರತೀಯ ಹೆಣ್ಣು ಮಗಳನ್ನ ಮದುವೆ ಆಗ್ತಾನೆ. ಅವರಿಗೆ ಎರಡು ಮಕ್ಕಳು ಆಗುತ್ತೆ, ಎರಡು ಹೆಣ್ಣು ಮಕ್ಕಳಾಗುತ್ತೆ, ಬಿಕ್ಕಿ ಅಂಡ್ ಬೇಲಾ ಅಂತ. ಬಿಕ್ಕಿ ಅಂಡ್ ಬೇಲಾ ಅಂತ. ಈ ಬಿಕ್ಕಿ ಅಂದ್ರೆ ದೊಡ್ಡ ಹುಡುಗಿ ಏನಿರ್ತಾಳೆ ಅವಳು ಬಹಳ ಅದ್ಭುತವಾದಂತ ಹಾಡುಗಾರ್ತಿ, ಬಹಳ ಅದ್ಭುತವಾದಂತ ಹಾಡುಗಾರ್ತಿ ಮತ್ತು ಅದ್ಭುತವಾದಂತ ನೃತ್ಯಗಾರ್ತಿ ಕೂಡ. ಇವನು ಈ ಹರಡಿ ಹನುಮಾನ್ ಏನಾಗ್ತಾನೆ, ಸತ್ತೋಗ್ಬಿಡ್ತಾನೆ. ಆಗ ರುಕ್ಮಿಣಿ ಮತ್ತು ಆ ಮಗಳು ಬಿಕ್ಕಿ ಇವರಿಬ್ಬರು ಅನಾಥರಾಗಿದ್ದಂತ ಕಾಲಕ್ಕೆ ಈ ಬಿಕ್ಕಿಯನ್ನ ಹುಡುಗಿ ಬೆಳೆದ್ ದೊಡ್ಡವಳಾಗಿ ಅನುರೂಪ ಸೌಂದರ್ಯವತಿ ಆಗಿದ್ದಾಗ ಮತ್ತೋರ್ವ ಇಂಗ್ಲಿಷ್ ಸೈನಿಕ ಈ ಬಿಕ್ಕಿನ ಮದುವೆ ಆಗ್ತಾನೆ. ಅವನಿಗೆ ಅಜಮ್, ಇದು ನಡೆದಿದ್ದು ಅಲಹಾಬಾದಲ್ಲಿ, ಸಾರಿ ಹೇಳೋದ್ ಮರ್ತಿದ್ದೆ, ಅಲಹಾಬಾದಲ್ಲಿ ಈ ರುಕ್ಮಿಣಿಯನ್ನ ಮದುವೆ ಆದಂತವನು ಹೆರ್ಡಿ ಹೆರ್ಮಿಂಗ್ಸು. ಅವನ್ ಸತ್ತೋದ್ಮೇಲೆ ಅವನ ಮಗಳನ್ನ ಮತ್ತೊಬ್ಬ ಇಂಗ್ಲಿಷ್ ಸೈನಿಕ ಮದುವೆ ಆಗ್ತಾನೆ. ಅಜಾಮ್ಗಢಗೆ ಅವನಿಗೆ ಸೈನಿಕಗೆ ಪೋಸ್ಟಿಂಗ್ ಆಗುತ್ತೆ. ಅಲ್ಲಿ ಇವನ್ ಕೆಲ ಕಾಲ ಇದ್ದು ಆ ಬಿಕ್ಕಿಯನ್ನ ಡೈವರ್ಸ್ ಮಾಡಿ ಹೊರಟೋಗ್ತಾನೆ. ಯಾವುದೋ ಕಾರಣಗಳಿಗೆ ಆ ಬಿಕ್ಕಿಯನ್ನ ಡೈವರ್ಸ್ ಮಾಡಿ ಹೊರಟೋಗ್ತಾನೆ. ಆಗ ಈ ಕುಟುಂಬ ಮತ್ತೆ ಅನಾಥವಾಗುವಂತ ಸ್ಥಿತಿ ಬಂದಾಗ ಒಬ್ಬ ಖುಷಿದಂತ ಒಬ್ಬ ಮುಸಲ್ಮಾನ ಇವ್ರನ್ನ ಕರ್ಕೊಂಡು ವಾರಣಾಸಿಗೆ ಬಂದ್ಬಿಡ್ತಾನೆ. ವಾರಣಾಸಿಗೆ ಬಂದಾಗ ಇವರಿಬ್ರು ನಮ್ಮ ಹಳೆ ಕಥೆ ಯಾರಿಗೂ ಗೊತ್ತಾಗ್ಬಾರ್ದು, ಅವಾಗೆಲ್ಲ ಏನು ಗೊತ್ತೇ, ಒಂದ್ ಊರಿಂದ ಇನ್ನೂರು ಊರಿಗೆ ಹೊರಟೋದ್ರೆ ಸಂಪೂರ್ಣ ಹೊಸ್ತನ ರೀ. ಅವರು ಅಲ್ಲಿ ಇಸ್ಲಾಮಿಗೆ ಮತಾಂತರ ಆಗೋಗ್ತಾರೆ. ಈ ಬಿಕ್ಕಿ ಹೆಸರು, ಈ ಬಿಕ್ಕಿಗೊಬ್ಳು ಮಗಳು ಹುಟ್ಟುತ್ತಾಳೆ, ಸಾರಿ ಇದು ಹೇಳೋದ್ ಮರ್ತ್ಬಿಟ್ಟೆ. ಈ ಬಿಕ್ಕಿಗೊಬ್ಳು ಮಗಳು ಹುಟ್ಟಿರ್ತಾಳೆ.
ಇಲೀನಾ ಅಂತ ಮಗಳ ಹೆಸರು. ಯಾರು ಇವಳನ್ನ ತೊರೆದು ಹೋದಂತ ಅಧಿಕಾರಿಗೆ ಒಂದು ಮಗಳು ಹುಟ್ಟಿರ್ತಾಳೆ ಇಲೀನಾ ಅಂತ. ಅವಳು ಅಷ್ಟೇ ತನ್ನ ತಾಯಿಯಷ್ಟೇ ಅನುರೂಪ ಸೌಂದರ್ಯವತಿ ಮತ್ತು ಅದ್ಭುತವಾದಂಥ ಹಾಡುಗಾರಿ. ಆ ಬಿಕ್ಕಿ, ಆ ಮಗಳು ಮತ್ತೆ ಆ ಖುರೇಶಿ ಅನ್ನುವಂಥ ಮುಸಲ್ಮಾನನ ಜೊತೆಗೆ ಬನಾರಸ್ಸಿಗೆ ಬರ್ತಾರೆ. ಅಲ್ಲಿ ಅವರೆಲ್ಲ ಇಸ್ಲಾಮಿಗೆ ಮತಾಂತರ ಆಗ್ತಾರೆ. ಈ ಇಲೀನಾ ಅನ್ನೋ ಹುಡುಗಿ ತನ್ನ ಹೆಸರನ್ನ ಬದಲಾಯಿಸಿಕೊಂಡು ಗೌಹರ್ ಆಗ್ತಾರೆ. ಇವತ್ತಿನ ಕಥಾನಾಯಕಿ ಗೌಹರ್, ರುಕ್ಮಿಣಿಯ ಮೊಮ್ಮಗಳು ಗೌಹರ್. ನೋಡ್ರಿ, ಗೌರ ಅಂತ ಕರಿತಿರ್ತಾರೆ ನೋಡ್ರಿ, ಎಲ್ಲೂ ಹೋಗಲ್ಲ ಅದನ್ನ. ಅದಕ್ಕೆ ಗೌರ ಅಂತ ಅವ್ರನ್ನ ಕರಿತಿರ್ತಾರೆ. ವಾರಣಾಸಿಲಿ ಇವ್ರು ಬೆಳೀತಿದ್ದಂಥ ಕಾಲಕ್ಕೆ ಇವ್ರ ಪಕ್ಕದ ಮನೆಯಲ್ಲಿ ಒಂದು ಸಂಗೀತ ಗುರು ಇರ್ತಾನೆ. ಬಿಕ್ಕಿ ತನ್ನ ಮಗಳಾದಂಥ ಗೌಹರ್ನಲ್ಲಿದ್ದಂಥ ಸಂಗೀತದ ಪ್ರತಿಭೆಯನ್ನ ಮನಗಂಡು ಪಕ್ಕದ ಮನೆಯಲ್ಲಿದ್ದಂಥ ಗುರುವಿನ ಕಡೆಗೆ ಕಳಿಸ್ತಾರೆ. ಅವನು ಬಹಳ ಅದ್ಭುತವಾಗಿ ಇವಳನ್ನ ಟ್ಯೂನ್ ಮಾಡ್ತಾನೆ. ಇವಳ ಸಂಗೀತವನ್ನ, ಇವಳ ರಾಗವನ್ನ, ಇವಳ ಶಾರೀರವನ್ನ ಬಹಳ ಅದ್ಭುತವಾಗಿ ಟ್ಯೂನ್ ಮಾಡ್ತಾನೆ. ಇವಳು ಕೆಲ ಕಾಲದಲ್ಲೇ ಬೆಳೆದು ಬಹಳ ಅದ್ಭುತವಾದಂಥ ಅತ್ಯಂತ ಪ್ರಖ್ಯಾತಿ ಪಡೆದಂಥ, ಭಾರತಾದ್ಯಂತ ಪ್ರಖ್ಯಾತಿ ಪಡೆದಂಥ ಹಾಡುಗಾರ್ತಿ ಆಗ್ತಾಳೆ. ಇಂತಿಪ್ಪ ಕಾಲದಲ್ಲಿ ಮಹಾರಾಜ ಆಫ್ ದರ್ಭಾಂಗ, ದರ್ಭಾಂಗದ ಮಹಾರಾಜರು ತಮ್ಮ ಆಸ್ಥಾನಕ್ಕೆ ಇವಳನ್ನ ಕರೆಸಿ ಒಂದು ಶೋ ಕೊಡಮ್ಮ ಅಂತ ಹೇಳ್ತಾರೆ, ಒಂದು ಕಾರ್ಯಕ್ರಮ ನಡ್ಸ್ಕೊಡಪ್ಪ ಅಂತ ಕೇಳ್ತಾರೆ. ಮಹಾರಾಜ ದರ್ಭಾಂಗ ಮಹಾರಾಜರ ಹೆಸರು, ಒಂದೇ ನಿಮಿಷ, ದರ್ಭಾಂಗದ ಮಹಾರಾಜರ ಹೆಸರು ಲಕ್ಷ್ಮೇಶ್ವರ ಸಿಂಗ್ ಬಹಾದ್ದೂರ್. ಲಕ್ಷ್ಮೇಶ್ವರ ಸಿಂಗ್ ಬಹಾದ್ದೂರ್ ಇವಳನ್ನ ಕರೆಸ್ತಾರೆ. ಬಹಳ ಅದ್ಭುತವಾದಂತ, ಅವಾಗ ಇವಳಿಗೆ ಎಷ್ಟು 12-13 ವರ್ಷ ರೀ ಗೌಹರ್ಗೆ. ಅವಳ ಹೆಸರು ಬರೀ ಗೌಹರ್ ಅಂತಿರುತ್ತೆ. ದರ್ಭಾಂಗದ ಮಹಾರಾಜರು ತಮ್ಮ ಆಸ್ಥಾನದಲ್ಲಿ ಕರೆಸಿ ಇವಳ ಒಂದು ಕಚೇರಿಯನ್ನು ನಡೆಸ್ತಾರೆ ಕಾರ್ಯಕ್ರಮನ. ಅದ್ಭುತವಾಗಿ ಎಲ್ಲ ಮರುಳಾಗಿ ಕರಗ ಹೋಗ್ತಾರೆ ಇವಳ ಸಂಗೀತ ಪ್ರಭೆಗೆ. ಬಹಳ ಖುಷಿ ಪಟ್ಟಂತ ಮಹಾರಾಜರು ಅಪಾರವಾದಂತ ಪಾರಿತೋಷಕಗಳನ್ನ ಕೊಟ್ಟು ಗೌಹರ್ನ ನೀನು ಎಲ್ಲರ ಜಾನ್ ಅಂತ ಹೇಳಿ gauharjaan ಮಾಡಿ, ಆ ಜಾನ್ ಅನ್ನೋದನ್ನ ಮಹಾರಾಜ ಆಫ್ ದರ್ಭಾಂಗ ಸೇರಿಸ್ತಾರೆ. ಅಲ್ಲಿಗೆ ಇವರು gauharjaan. ತುಂಬಾ ಪ್ರಖ್ಯಾತಿವಂತಳಾದಂಥವಳು ವಾರಣಾಸಿಯಿಂದ ವಾಪಸ್ ಕಲ್ಕತ್ತಾಗ ಬರ್ತಾರೆ. ಕಲ್ಕತ್ತಾಗ ಬಂದಾಗ ನಮ್ಮ ಮಹಾರಾಜ 10ನೇ ಚಾಮರಾಜ ಒಡೆಯರು ಕಲ್ಕತ್ತಾಗ ಹೋಗಿರ್ತಾರೆ. ಅದಕ್ಕೆ ಅರಮನೆ ಮುಂದೆ ಬಂದು ನಿಂತ್ಕೊಂಡೆ ನಾನು. ಮಹಾರಾಜ 10ನೇ ಚಾಮರಾಜ ಒಡೆಯರು, ದೈವಾಂಶ ಸಂಭೂತ ಪ್ರಭುಗಳಾದಂಥ ನಾಲ್ವಡಿ ಪ್ರಭುಗಳ ತಂದೆಯವರಾದಂಥ ಮಹಾರಾಜ 10ನೇ ಚಾಮರಾಜ ಒಡೆಯರು ಕಲ್ಕತ್ತಾದಲ್ಲಿ ಈ ಹಾಡುಗಾರ್ತಿ ಗೌಹರ್ ಜಾನನ್ನ ಭೇಟಿ ಮಾಡಿ, ಬನ್ನಿ ನಮ್ಮ ದಸರಾದಲ್ಲಿ ಒಂದು ಕಾರ್ಯಕ್ರಮ ಕೊಡಿ ಅಂತ ಆಮಂತ್ರಣ ಕೊಡ್ತಾರೆ ಖುದ್ದು ಮಹಾರಾಜ. ಆಗ gauharjaan ಮೈಸೂರಿಗೆ ಬಂದು ಒಂದು ಕಾರ್ಯಕ್ರಮ ಕೊಟ್ಟು ವಾಪಸ್ ಹೋಗ್ತಾರೆ. ವಾಪಸ್ ಹೋಗಿ ಮುಂಬೈಗೆ ಬಂದು ನೆಲೆಸಿದ್ದಾಗ ಕಾಲ ಸರಿತಾ ಇರುತ್ತೆ. ಮುಂಬೈಲಿ ಅತ್ಯಂತ ಪ್ರಸಿದ್ಧವಾದಂಥ ಹಾಡುಗಾರ್ತಿ ಆಗಿರ್ತಾರೆ. 20 ಭಾಷೆಯಲ್ಲಿ ಹಾಡು ಹೇಳಬಲ್ಲವರಾಗಿರ್ತಾರೆ ಗೌಹರ್ ಜಾನು. 10 ಭಾಷೆಗಳ ರೆಕಾರ್ಡೆ ಮಾಡಿದ್ದಾರೆ. 20 ಭಾಷೆಗಳ ಮೇಲಿನ ಪ್ರಭುತ್ವ ಇರುತ್ತೆ. ಇಂತಿಪ್ಪ ಕಾಲದಲ್ಲಿ ದೈವಾಂಶ ಸಂಭೂತ ಪ್ರಭುಗಳಾದಂಥ ನಾಲ್ವಡಿ ಪ್ರಭುಗಳ ಸಹೋದರರಾದಂಥ ಕಂಠೀರವ ನರಸರಾಜ ಒಡೆಯರ್, ಜಯಚಾಮರಾಜ ಒಡೆಯರ ತಂದೆಯವರು ಇವರನ್ನ ಮುಂಬೈಯಲ್ಲಿ ಭೇಟಿ ಮಾಡಿ ಬಂದು ತನ್ನ ಸಹೋದರ ಮಹಾರಾಜರಿಗೆ ಹೇಳ್ತಾರೆ, ಈಗ ಇದಾರಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಕೊಟ್ಟಿದಾರಲ್ಲ ಅವರು ಇದ್ದಾರೆ, ಅವರನ್ನ ನಾವು ಮೈಸೂರಿಗೆ ಕರ್ಸೋಣ ಅಂತ.
ಮಹಾರಾಜರು ಮಹಾರಾಜರೇ ಅಲ್ವೇ, ಎಲ್ಲ ವಿದ್ವತ್ತನ್ನ ಎಲ್ಲ ಪ್ರತಿಭೆಗಳನ್ನ ತಂದು ಮೈಸೂರಲ್ಲಿ ಗುಡ್ಡೆ ಹಾಕೊಂಡವ್ರಲ್ವೇ ಮಹಾರಾಜರು. ತಕ್ಷಣ ಅವರನ್ನ ಕರೆಸಿ ಆಸ್ಥಾನ ವಿದುಷಿ ಪಟ್ಟ ಕೊಡ್ತಾರೆ. ಹಾಗಿಲ್ಲಿ ಪಿಟೀಲ್ ಚೌಡಯ್ಯನವರು, ಬಿಡಾರಂ ಕೃಷ್ಣಪ್ಪನವರು, ವೀಣೆ ಶೇಷಣ್ಣವರು, ವೀಣೆ ವೆಂಕಟಗಿರಿಯಪ್ಪನವರು, ಎಲ್ಲ ಅತಿರಥ ಮಹಾರಥರೆಲ್ಲ ಈ ಆಸ್ಥಾನದಲ್ಲಿರ್ತಾರೆ. ಅವ್ರ ಜೊತೆಗೆ ಮಹಾರಾಜರು gauharjaan ಅವ್ರ ಜೊತೆಯಲ್ಲಿ ಕೂರಿಸ್ತಾರೆ. ಸರ್ವಧರ್ಮ ಸಮನ್ವಯ ಮಹಾರಾಜರು ಒಂದು ಶತಮಾನದ ಹಿಂದೆ ಸಾಧಿಸಿರ್ತಾರ್ರಿ, ಒಂದು ಶತಮಾನದ ಹಿಂದೆ ಸಾಧಿಸಿರ್ತಾರೆ. ಇಲ್ಲಿಗೆ ಬರೋದಕ್ ಮುಂಚೆ ಒಂದು ಪ್ರಸಂಗ ಕಲ್ಕತ್ತಾದಲ್ಲಿ ನಡೆಯುತ್ತೆ. ಇಲ್ಲಿಗೆ ಬರೋದಕ್ ಮುಂಚೆ 1920ರಲ್ಲಿ ಮಹಾತ್ಮ ಗಾಂಧಿಯವರು gauharjaan ಭೇಟಿ ಮಾಡ್ತಾರೆ. ಮಹಾತ್ಮ ಗಾಂಧಿಯವರು gauharjaan ಭೇಟಿ ಮಾಡಿ, ಆಗ ಬ್ರಿಟಿಷರ ವಿರುದ್ಧ ಹೋರಾಟದ ಕಿಚ್ಚು ಹತ್ತಿ ದಗ ದಗ ದಗನೆ ಉರಿತಾ ಇದ್ದಂತ ಕಾಲಕ್ಕೆ ಮಹಾತ್ಮ ಗಾಂಧಿಯವರು ಹೇಳ್ತಾರೆ, ಒಂದ್ ಸ್ವಲ್ಪ ಫಂಡ್ ರೈಸ್ ಮಾಡ್ಕೊಡ್ತೀಯಾ ನೀನ್ ನನಗೆ, ಹಣದ ಅವಶ್ಯಕತೆ ಇದೆ ಈ ಚಳವಳಿಗಳನ್ನ ನಡೆಸೋದಕ್ಕೆ, ನನಗೆ ಈ ಫಂಡ್ ರೈಸ್ ಮಾಡ್ಕೊಡ್ತೀಯಾ ನೀನು ಅಂತ. ಖಂಡಿತ ಅಂತ ಒಪ್ಕೋತಾರೆ. ಒಪ್ಕೊಂಡು ಒಂದು ಫಂಡ್ ರೈಸಿಂಗ್ ಈವೆಂಟ್ ಮಾಡ್ತಾರೆ gauharjaan ಅವರು. ಆ ಕಾಲಕ್ಕೆ ಇವತ್ತು ಒಂದು 100 ವರ್ಷಗಳ ಹಿಂದೆ 24,000 ರೂಪಾಯಿ ಕಲೆಕ್ಟ್ ಆಗುತ್ತೆ ಇವ್ರ ಶೋಗೆ. ಇವತ್ತು ಅದು 3-4 ಕೋಟಿನ ಅಥವಾ 20 ಕೋಟಿನ ಅನ್ಕೋಬಹುದೇನಪ್ಪ, ನನಗೆ ಗೊತ್ತಿಲ್ಲ. 24,000 ರೂಪಾಯಿಗಳು ಕಲೆಕ್ಟ್ ಆಗುತ್ತೆ. ಅವಾಗ ಮಹಾತ್ಮ ಗಾಂಧಿ ಅವ್ರಿಗೆ ಇವರು ಅರ್ಪಣೆ ಮಾಡ್ತಾರೆ. gauharjaan ಅವರು ಒಬ್ರು ಫ್ರೀಡಮ್ ಫೈಟರ್ ಅಂತ ಹೇಳ್ಬೋದು ನಾವು. ಯಾಕೆಂದ್ರೆ ಫ್ರೀಡಮ್ ಫೈಟಿಂಗ್ಗೆ ಹಣ ಸಹಾಯ ಮಾಡದೆ ಎಷ್ಟು ಕಷ್ಟ ಇತ್ತು ಅವತ್ತಿಗೆ ಅನ್ನೋದು ನಿಮ್ಗೆಲ್ಲ ಚೆನ್ನಾಗ್ ಗೊತ್ತು. ಅಂತ ಕಾಲದಲ್ಲಿ 24,000 ರೂಪಾಯಿಗಳನ್ನ ಅವ್ರಿಗೆ ಕೊಡ್ತಾರೆ ಮಹಾತ್ಮ ಗಾಂಧಿ ಅವರು. ಹೇಗಿದೆ ಅಂದ್ರೆ, ಆಮೇಲೆ ಅವ್ರು ಮೈಸೂರಿಗೆ ಬಂದಿರ್ತಾರೆ, ಕಿಸ್ಮತ್ ಕಾಟೇಜ್ ನಲ್ಲಿ ಇರ್ತಾರೆ. ಇದೆಲ್ಲ ನಡೆಯೋ ಅಷ್ಟೊತ್ತಿಗೆ ನಾನು ಆಗ್ಲೇ ಹೇಳ್ದಾಗೆ ಮೊತ್ತ ಮೊದಲ ಗ್ರಾಮಫೋನ್ ಭಾರತಕ್ಕೆ ಬರುತ್ತೆ. ಮೊತ್ತ ಮೊದಲ ಗ್ರಾಮಫೋನ್ ಭಾರತಕ್ಕೆ ಬಂದಾಗ ಇವ್ರನ್ನ ಕರೆಸಿ ಇವ್ರ ಕೈಯಲ್ಲಿ ಸುಮಾರು 600-800 ಹಾಡು ಹೇಳ್ತಾರೆ. ನನ್ಗೆ ಅಂದಾಜು ಗೊತ್ತಿದ್ದಂಗೆ ಒಂದು 600ರಿಂದ 800 ಹಾಡುಗಳನ್ನ ಇವ್ರು ಹಾಡ್ತಾರೆ. ಭಾರತದ ಮೊತ್ತ ಮೊದಲ ಪ್ಲೇಬ್ಯಾಕ್ ಸಿಂಗರ್, ಭಾರತದ ಮೊತ್ತ ಮೊದಲ ದನಿ ಗ್ರಾಮಫೋನ್ ಅಲ್ಲಿ ರೆಕಾರ್ಡ್ ಆಗಿದ್ದು gauharjaan ಅವರ ದನಿ. gauharjaan ಅವರ ದನಿ ಭಾರತದ ಮೊತ್ತ ಮೊದಲ ದನಿ ಗ್ರಾಮಫೋನ್ ಅಲ್ಲಿ ರೆಕಾರ್ಡ್ ಆಗುತ್ತೆ. ಇವತ್ತಿಗೂ ಇದೆ, ಇವತ್ತಿಗೂ ಅದ್ರದ ಹಾಡುಗಳಿದೆ. ಈಗ ನಾ ಕೇಳಿಸ್ತೀನಿ ನಿಮ್ಗೆ. ಈಗ ಇದಾದ್ಮೇಲೆ ಅವ್ರು ಮೈಸೂರಲ್ಲಿ ನೆಲೆಗೊಳ್ತಾರೆ. ಮೈಸೂರಿಗೆ ಬಂದವರು ಇದರ ಸೌಂದರ್ಯವನ್ನ ಮಹಾರಾಜರನ್ನ ನೋಡಿದವ್ರು ಯಾವತ್ತಾರು ವಾಪಸ್ ಹೋಗೋದುಂಟೆ. ಇಲ್ಲಿದ್ದಂಥ ಕಾಲದಲ್ಲಿ ಜನವರಿ 17 1939, I think January 17 1930 ಅವ್ರಿಗೆ ವಿಷಮ ತುಂಬಾ ನ್ಯೂಮೋನಿಯಾ ಬಂದ್ಬಿಡುತ್ತೆ. ತುಂಬಾ ಚಳಿ ಜ್ವರ ಬಂದು ನಮ್ಮ KR ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ. ಚಿಕಿತ್ಸೆ ಫಲಕಾರಿ ಆಗದೆ ಅವರಿಲ್ಲೇ ಮೃತರಾಗ್ತಾರೆ. ಅಲಹಾಬಾದಿನಿಂದ ಬಂದಂತ ಕುಡಿ ಅಲಹಾಬಾದು, ಬನಾರಸ್ಸು, ಕಲ್ಕತ್ತಾ, ಮುಂಬೈ ಎಲ್ಲ ಸುತ್ತಕೊಂಡು ಮೈಸೂರಿಗೆ ಬಂದು ತಮ್ಮ ಕೊನೆಯ ದಿನಗಳನ್ನ ಕಳೆದಂತ gauharjaan ಭಾರತದ ಮೊತ್ತ ಮೊದಲ ಧನಿ.
ಆ ಹೆಮ್ಮೆ ಮೈಸೂರಿನವ್ರಿಗೂ ಇದೆ. ಯಾಕೆಂದ್ರೆ ಅವ್ರನ್ನ ಪಾಲನೆ ಪೋಷಣೆ ಮಾಡಿ ಅವರ ವಿದ್ವತ್ತನ್ನ ಗೌರವಿಸಿ ಅವ್ರಿಗೊಂದು ಮನೆ ಕೊಟ್ಟು ಅವ್ರಿಗೊಂದು ಆಸ್ಥಾನದಲ್ಲಿ ಒಂದು ಸ್ಥಾನ ಕೊಟ್ಟು ವಿದುಷಿ ಅಂತ ಹೇಳಿ ಅವ್ರಿಗೆ ಗೌರವಗಳನ್ನ ಕೊಟ್ಟಂತವ್ರು ಮೈಸೂರಿನವರು. ಹಾಗಾಗಿ ಇದನ್ನ ನಾನು ಇವತ್ತು ಮೈಸೂರಿನ ಅರಮನೆ ಮುಂದೆ ನಾನು ನೆನ್ಸ್ಕೊತಾ ಇದ್ದೀನಿ. ಇದ್ರ ಶ್ರೇಯಸ್ ಸಲ್ಬೇಕಾಯ್ತು ನನ್ನ ಸ್ನೇಹಿತ KBS ಗೌಡ್ರಿಗೆ. ಅವ್ರು ನೆನ್ಸಿದ್ರು, ಸಾರ್ gauharjaan ಬಿಟ್ಬಿಟ್ಟಿದಿರಲ್ಲ, ಎಲ್ಲಾರು ಮಾಡಿದಿರಿ ನೀವು ಅಂತ. KBS ಗೌಡ್ರೆ, ನಿಮ್ಗೊಂದು thanks ಇದನ್ನ ಜ್ಞಾಪಿಸಿದ್ದಕ್ಕೆ. ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವರು ಮೈಸೂರಿನಲ್ಲಿ ಮೃತರಾಗ್ತಾರಲ್ಲ, ಅವ್ರ ಸಮಾಧಿ ಸಹ ಮೈಸೂರಿನಲ್ಲೇ ಇದೆ. ಬನ್ನಿ, ಅದನ್ನು ನೋಡ್ಕೊಂಡು ಅವ್ರಿಗೊಂದು ಗೌರವ ಸಮರ್ಪಣೆ ಮಾಡೋಣ ಬನ್ನಿ. 8 ಗೇಟುಗಳಿರುವ ಮೈಸೂರಿನ ಅತ್ಯಂತ ದೊಡ್ಡದಾದಂಥ ಮುಸ್ಲಿಮರ ಸ್ಮಶಾನದಲ್ಲಿ ನಾನು 1 ಗಂಟೆಯಿಂದ ಹುಡುಕ್ದೆ ಸ್ನೇಹಿತರೆ. gauharjaan ಎಲ್ಲ ಇಲ್ಲಿ ಬಹಳ ಪ್ರಶಾಂತವಾಗಿ ಮಲಗಿದ್ದಾರೆ. ಲಕ್ಷಾಂತರ ಸಮಾಧಿಗಳು ನೀವು ನೋಡ್ತಾ ಇದ್ದೀರಾ. ಅವ್ರು ಹುಡುಕಕ್ಕೆ ಇನ್ನೂ ಎಷ್ಟು ದಿನ ಬೇಕು? ಖಂಡಿತ ಸಿಕ್ಕರೆ ನಾನು ನಿಮ್ಗೆ ಇನ್ನೊಂದು ವಿಡಿಯೋ ಮಾಡಿ ಅದನ್ನ ಯಾವ್ದಾದ್ರು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇದು ಟಿಪ್ಪು ಸರ್ಕಲ್ ಅಲ್ಲಿರೋ 8 ಗೇಟ್ಗಳಿರೋ ಅತ್ಯಂತ ದೊಡ್ಡ ಖಬ್ರಸ್ಥಾನ್. ಇಲ್ಲಿ gauharjaan ಮಲಗಿದ್ದಾರೆ. Gauhar Jaan Elena Angelina Yovard, Armenian Christian ಆಗಿದ್ದಂಥ gauharjaan ಇಸ್ಲಾಮಿಗೆ ಮತಾಂತರ ಆಗಿ gauharjaan ಆಗಿ ಭಾರತದ ಮೊತ್ತ ಮೊದಲ ಗ್ರಾಮಫೋನ್ ಸಿಂಗರ್, ಪ್ಲೇಬ್ಯಾಕ್ ಸಿಂಗರ್, ಭಾರತದ ಮೊತ್ತ ಮೊದಲ ಧ್ವನಿ ಮುದ್ರಿಕೆ ಈ ತಾಯಿ ಹೆಸರಲ್ಲಿ ಬರುತ್ತೆ, gauharjaan. ನೋಡ್ತಾ ಇದ್ದೀರಾ, vikramsampath ಬಹಳ ಅದ್ಭುತವಾದಂಥ ಪುಸ್ತಕ ಬರೆದಿದ್ದಾರೆ gauharjaan ಮೇಲೆ. ಈ ಪುಸ್ತಕ ತಗೊಂಡು ಓದಿ. ನಾನು ಹೇಳಿದ್ದಷ್ಟು ವಿಡಿಯೋಗೆ ಅಂತ ಎಲ್ಲ ಕರ್ಟೈಲ್ ಮಾಡಿ ಇಷ್ಟು ಹೇಳಿದ್ದೀನಿ. ಬಹಳ ಸೊಗಸಾದಂಥ ಬದುಕಿನ ಚಿತ್ರಣ, life and times of Gauhar Jaan, my name is Gauhar Jaan. ಬಹಳ ತುಂಬಾ ಚೆನ್ನಾಗಿದೆ. vikramsampath ಬಹಳ ಚೆನ್ನಾಗಿ ಬರೆದಿದ್ದಾರೆ. ಇದನ್ನ ಓದಿ, ಈ ಪುಸ್ತಕ ತಗೊಂಡು ಓದಿ ನೀವು. ಒಂದು ಈ ಪುಸ್ತಕ ನನಗೆ ಕೊಟ್ಟಿದ್ದು ನಮ್ಮ ಸ್ನೇಹಿತರಾದಂಥ doctor Pamela Sanath Nikkam. Thank you doctor Pamela Sanath Nikkam. ಇದು ನೋಡಿ ಅವರ ಡೆತ್ ಸರ್ಟಿಫಿಕೇಟ್ ಗೌಹರ್ ಜಾನ್ದು, 17/1/1930 KR hospital ತೀರ್ಕೊಂಡಿದ್ದಂಥ ಡೆತ್ ಸರ್ಟಿಫಿಕೇಟ್ ಸಹ vikramsampath ಹಾಕಿದ್ದಾರೆ. ಬಹಳ ಸೊಗಸಾಗಿದೆ. ಇನ್ನೊಂದು ಬ್ಯೂಟಿಫುಲ್ ಏನಪ್ಪ ಥಿಂಗ್ ಅಂದ್ರೆ, ಇದ್ರ ಜೊತೆಗೆ gauharjaan CD ಕೊಟ್ಟಿದ್ದಾರೆ. ನಾನು ನಿಮ್ಗೆ ಹೋಗ್ತಾ ಕಾರಲ್ಲಿ ಹಾಡು ಕೇಳಿಸ್ತೀನಿ, gauharjaan ಹಾಡನ್ನ ಕೇಳಿಸ್ತೀನಿ. <laughs> ನಮ್ಮ ಇತಿಹಾಸ ಹೇಳ್ದಷ್ಟು ಮುಗಿಯಲ್ಲ ರೀ, ಹೇಳ್ದಷ್ಟು ಮುಗಿಯಲ್ಲ. ಒಂದೊಂದು ಒಂದರಿಂದ ಒಂದು, ಒಂದರಿಂದ ಒಂದು ಬರ್ತಾನೆ ಇರುತ್ತೆ.